ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಣಿ ಚಂದ್ರಶೇಖರ್ ಅಂತೇಳಿ, ಮಂಡ್ಯ. ನೀವೆಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಒಬ್ಬ ವ್ಯಕ್ತಿ ಪರಿಚಯನ ನಿಮಗಾಗಿ ತಂದಿದ್ದೀನಿ ಇವತ್ತು. ಸೊ ಇವರು ಬಂದು POORVAVAHINI ಅನ್ನುವಂಥ ನಾಮಧೇಯದಿಂದ ಎಲ್ಲ ಕಡೆ ನಮ್ಮ ಫೇಸ್ಬುಕ್ ಬರಹಗಾರರಲ್ಲಿ ಪ್ರಖ್ಯಾತಿನ ಪಡೆದಿರುವಂಥವ್ರು. ಇವರು ಮೂಲತಃ ಬಂದು ಸಿರ್ಸಿಯವರು, ಆದರೆ ಪ್ರಸ್ತುತ ವಾಸ ಇವರು ಬೆಂಗಳೂರಿನಲ್ಲಿ ಇರುವಂಥದ್ದು. ತನ್ನ ಕುಟುಂಬದೊಟ್ಟಿಗೆ ಬೇಕ್ರಿ ಉದ್ಯಮನ ಮಾಡ್ತಿರುವಂಥದ್ದು. ಇವರಿಗೆ ಒಬ್ಬರು ಮುದ್ದಾದ ಮಗಳು ಕೂಡ ಇದ್ದಾರೆ. ಸೊ POORVAVAHINIಯವರ ಮೂಲ ಹೆಸರು, ನಿಜವಾದ ಹೆಸರು ಬಂದು ಶೋಭಾ ನಾರಾಯಣ ಹೆಗಡೆ ಅಂತೇಳಿ. ತುಂಬ ಶೋಭಾ ಅವರು ಅದ್ಭುತವಾದಂಥ ಬರಹಗಾರರು. ತುಂಬ ಬರಹಗಳನ್ನ ಸಾಮಾಜಿಕವಾಗಿ ಸಮಾಜಮುಖಿಯಾದಂಥ ಬರಹಗಳನ್ನ ಇವರು ಬರೀತಾರೆ. ಜೊತೆಗೆ ಇವರದ್ದು ಒಂದು ವಿಶೇಷ ಗುಣ ಏನಪ್ಪ ಅಂದರೆ, ಯಾವುದೇ ವಯೋಮಿತಿಯನ್ನ ಇರಲಿ, ಎಲ್ಲ ವಯೋಮಿತಿಯವರೊಟ್ಟಿಗೂ ಕೂಡ ಒಬ್ಬಳು ಅಕ್ಕನಾಗಿ, ಒಬ್ಬಳು ಸ್ನೇಹಿತೆಯಾಗಿ, ಒಬ್ಬಳು ತಂಗಿಯಾಗಿ, ಒಬ್ಬಳು ತಾಯಿಯಾಗಿ ಹಲವಾರು ಜನರಿಗೆ ಇವರು ಒಡನಾಟದಲ್ಲಿ ಇರುವಂಥದ್ದು. ಜೊತೆಗೆ ಸಾಕಷ್ಟು ಮಹಿಳೆಯರೊಟ್ಟೊಟ್ಟಿಗೆನೆ ಇವರು ಹೆಚ್ಚು ಹೊಂದಾಣಿಕೆಯಿಂದ ಇರುವಂಥದ್ದು. ಸಾಮಾನ್ಯ ಎಲ್ಲರೂ ಹೇಳ್ತಾರೆ ಎರಡು ಜಡೆ ಸೇರಿದ್ರೆ ಒಂದು ಕಡೆ ಇರೋಕ್ಕಾಗಲ್ಲ ಅಂತ. ನಮ್ಮ ಮೇ ಫೇಸ್ಬುಕ್ ಬಳಗದಲ್ಲಿ ಒಂದಷ್ಟು ಜನ ನಾವು ಮಹಿಳೆಯರಿದ್ದೀವಿ, ಬರಹಗಾರರು. ಸೊ ನಾವೆಲ್ಲರೂ ಕೂಡ ಯಾವುದೇ ತಾರತಮ್ಯ ಇಲ್ಲದೆ, ವಯೋಮಿತಿ ತಾರತಮ್ಯ ಇಲ್ಲದೆ, ಅಂತಸ್ತಿನ ತಾರತಮ್ಯ ಇಲ್ಲದಂತೆ, ಜೊತೆಗೆ ನಮ್ಮಲ್ಲೆಲ್ಲರದು ಕೂಡ ಪ್ರಾಂತವಾರು ಭಾಷೆಗಳಲ್ಲಿ ವ್ಯತ್ಯಾಸ ಇದ್ದರು, ಬೇರೆ ಬೇರೆ ಜಿಲ್ಲೆಯವರಾದರೂ ಕೂಡ ಯಾವುದೇ ಜಾತಿ ವರ್ಗಗಳದು ನಮ್ಮಲ್ಲಿ ಪ್ರಭಾವ ಇಲ್ಲದೆ ನಾವೆಲ್ಲರೂ ಕೂಡ ಒಂದಾಗಿ ಒಂದಷ್ಟು ಜನ ಹೆಣ್ಮಕ್ಳುಗಳು ಹಿರಿಯ ಕಿರಿಯರಿಂದಂತೆ ಎಲ್ಲರೂ ಕೂಡ ಒಟ್ಟೊಟ್ಟಿಗೆ ಕಲಿ ನಾವು ಕಲಿಯೋದು, ಕಲ್ತಿದ್ದನ್ನ ಹಂಚೋದು, ಬೇರೆಯವರು ಹೊಸೊಬ್ರನ್ನ ಪ್ರೋತ್ಸಾಹಿಸುವಂಥ ಕೆಲಸನ ಮಾಡ್ತೀವಿ. ಅಂಥದ್ರಲ್ಲಿ ಶೋಭಾ ನಾರಾಯಣ ಹೆಗ್ಡೆಯವರು ಕೂಡ ಒಬ್ಬರಾಗಿದ್ದಾರೆ. ಸೊ ಶೋಭಾ ಅವರು ನನಗೆ ಒಬ್ಬರು ಆತ್ಮೀಯ ಗೆಳತಿನೂ ಹೌದು, ಒಬ್ಬರು ಆತ್ಮೀಯ ತಂಗಿನೂ ಹೌದು. ಸೊ ತುಂಬ ಬಾರಿ ನಾನು ಅವರು ಭೇಟಿ ಮಾಡಿರುವಂಥದ್ದು, ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿರುವಂಥದ್ದು. ಶೋಭಾ ನಾರಾಯಣ ಹೆಗ್ಡೆಯವರು ಮೊದಲ ಕೃತಿಯಾಗಿ ಒಡಲ ಪ್ರೀತಿ ಅನ್ನುವಂಥ ಒಂದು ಪುಸ್ತಕನ ಲೋಕಾರ್ಪಣೆಗೊಳಿಸಿದ್ದಾರೆ. ಜೊತೆಗೆ ಇತ್ತೀಚೆಗೆ ಅವರು ಮಡಿಲು ಅನ್ನುವಂಥ ಸಾಮಾಜಿಕ ಕಾದಂಬರಿಯನ್ನು ಕೂಡ ಲೋಕಾರ್ಪಣೆಗೊಳಿಸಿದ್ದಾರೆ. ಇವೆರಡೂ ಕೂಡ ಶೋಭಾ ನಾರಾಯಣ ಹೆಗ್ಡೆಯವರು ಹೊರತಂದಂಥದ್ದು. ಜೊತೆಗೆ ಹಲವಾರು ಸಾಹಿತ್ಯಾತ್ಮಕ ಗುಂಪುಗಳಲ್ಲಿ ಅಥವಾ ಬಳಗಗಳಲ್ಲಿ ಬರಹಗಳನ್ನ ಪ ಪಡೆದು ಅತ್ಯುತ್ತಮ ಬರಹಗಾರ್ತಿ ಅಂತೇಳಿ ಗುರುತಿಸ್ಕೊಂಡಿರುವಂಥವ್ರು. ಜೊತೆಗೆ ಸಾಕಷ್ಟು ಸಾಹಿತ್ಯ ವೇದಿಕೆಗಳಲ್ಲಿ ಅವ್ರ ಸಮಯ ಸಿಕ್ಕಿದಾಗ ಕವಿಗೋಷ್ಠಿಗಳಲ್ಲಿ, ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದ ಸಾಕಷ್ಟು ಕವಿಗೋಷ್ಠಿಗಳಲ್ಲಿ ಇವರು ಗುರುತಿಸ್ಕೊಂಡಿರೋದು. ಮತ್ತು ಇವ್ರದ್ದು ವಿಶೇಷತೆ ಏನಪ್ಪ ಅಂದರೆ, ಲೇಖನಗಳನ್ನ ಮಾಡುವಂಥ ಶೈಲಿ ಇವ್ರದ್ದು ತುಂಬ ಚೆನ್ನಾಗಿರುತ್ತೆ. ಆಳವಾಗಿ ಅಧ್ಯಯನ ಮಾಡಿ ಎಲ್ಲರ ಯಾವುದೇ ವಯೋಮಿತಿಯ ಓದುಗರ ಇದ್ದರೂ ಕೂಡ ಅವ್ರ ಮನಸ್ಸನ್ನು ತಟ್ಟುವಂಥ ಕೆಲಸನ ಇವ್ರ ಬರಹಗಳು ಮಾಡುತ್ತೆ. ಸೊ ಇದು ಶೋಭಾ ನಾರಾಯಣ ಹೆಗ್ಡೆಯವರ ವಿಶೇಷತೆ. ಇವತ್ತು ನಾನು ಅವ್ರು ಬರೆದಂಥ ಒಂದು ಪುಸ್ತಕನ ಸಾರಿ ಒಂದು ಕವಿತೆನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ವ್ಯಕ್ತಿ ಪರಿಚಯನ ಮಾಡಿಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಕವಿತೆಯ ಶೀರ್ಷಿಕೆ ಕರುಳ ವಾತ್ಸಲ್ಯ ಅಂತೇಳಿ. ಒಬ್ಬರು ತಾಯಿಯಾದಂಥವಳು ಒಂಬತ್ತು ತಿಂಗಳು ಎತ್ತು ಹೊತ್ತು ಒಂದು ಮಗುನ ಹೆರಿಗೆ ಆದ ನಂತರ ಆ ಮಗು ಬೆಳೆದ ನಂತರ ಅವ್ರ ಲಾಲನೆ ಪಾಲನೆಯಲ್ಲಿ ತಾಯಿ ಶ್ರಮ ಏನಿರುತ್ತೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ಅಷ್ಟೆಲ್ಲ ಪರಿಶ್ರಮದಿಂದ ಅಷ್ಟೆಲ್ಲ ನೋವು ನಲಿವುಗಳನ್ನ ಪಡೆದು ಬೆ ಎತ್ತಿ ಬೆಳೆಸಿದಂಥ ಒಬ್ಬ ಮಗು ತನ್ನ ತಾಯಿನ ತೊರೆದು ತನ್ನ ಸಂಸಾರದ ಹಿಂದೆ ಆ ತಾಯಿನ ಅನಾಥ ಮಾಡಿ ಹೋದಾಗ ತಾಯಿ ಅನುಭವಿಸುವಂಥ ಒಡಲ ನೋವಿದೆಯಲ್ಲ, ಸೊ ಆ ಒಡಲ ನೋವನ್ನೇ ಶೋಭಾ ಅವರು ಒಬ್ಬರು ತಾಯಿಯಾಗಿ ತಾನೇ ಅನುಭವಿಸಿ ಬರೆದ ರೀತಿಯಲ್ಲಿ ಈ ಬರಹನ ಕಟ್ಕೊಟ್ಟಿದ್ದಾರೆ. ನಿಜಕ್ಕೂ ಈ ಬರಹ ಕಣ್ಣಲ್ಲಿ ನೀರು ಬರುವಂಥದ್ದು. ಸೊ ಇಂಥ ಒಂದು ಅಮೂಲ್ಯವಾದಂಥ ಬರಹ ನಿಮಗಾಗಿ ನಾನು ವಾಚನ ಮಾಡ್ತಾ ಇದ್ದೀನಿ. ಕಂಡ ಕಂಡ ದೇವರಿಗೆ ಹರಕೆ ಹೊತ್ತೆ ಕೊಡು ಒಂದು ಚಿಗುರು ಸಾಕೆಂದು ಬೇಡಿದೆ. ಕಂಡ ಕಂಡ ದೇವರಿಗೆಲ್ಲ ಹರಕೆ ಹೊತ್ತೆ ಕೊಡುವೊಂದು ಚಿಗುರು ಸಾಕೆಂದು ಬೇಡಿದೆ. ಹರಕೆಯ ಫಲವೇನು ಫಲಿಸಿತು ನೋಡು, ಹರಕೆಯ ಫಲವೇನು ಫಲಿಸಿತು ನೋಡು, ಒಡಲಲ್ಲಿ ಚಿಗುರೊಡೆದ ಚಿಗುರಿಗುಸಿರ ನಾ ನೀಡಿದೆ. ಒಡಲಲ್ಲಿ ಚಿಗುರೊಡೆದ ಚಿಗುರಿಗುಸಿರ ನಾ ನೀಡಿದೆ. ಕಷ್ಟ ನೋವುಗಳ ಒದ್ದೇ ಹುಟ್ಟಿದೆ, ಕಷ್ಟ ಸು ಕಷ್ಟ ನೋವುಗಳ ಒದ್ದೇ ಹುಟ್ಟಿದೆ. ನೋವ ಹಿಮ್ಮೆಟ್ಟಿ ಆತ್ಮಸ್ಥೈರ್ಯದಿ ಬಾಳಿದೆ, ನೋವ ಹಿಮ್ಮೆಟ್ಟಿ ಆತ್ಮಸ್ಥೈರ್ಯದಿ ಬಾಳಿದೆ. ಬಿಟ್ಟು ನಡೆದೆ ನೀ ಎನ್ನ ಯಾವ ಮೋಹಕ್ಕೂ ಬಾಗದೆ, ಬಿಟ್ಟು ನಡೆದೆ ನೀ ಎನ್ನ ಯಾವ ಮೋಹಕ್ಕೂ ಬಾ ಬಾಗದೆ. ಜವಾಬ್ದಾರಿ ಹೊತ್ತು ನಿಂತೆ ಕರುಳ ವಾತ್ಸಲ್ಯದ ಮಮತೆಗೆ, ಜವಾಬ್ದಾರಿ ಹೊತ್ತು ನಿಂತೆ ಕರುಳ ವಾತ್ಸಲ್ಯದ ಮಮತೆಗೆ. ಸುಖವೆಲ್ಲ ನನ್ನುಡಿಯೊಳೆ ಒಳೆಯಿದೆ, ಸುಖವೆಲ್ಲ ನನ್ನುಡಿಯೊಳಿದಿದೆ ಎಂದೇ ತಿಳಿದೆ. ಮುಂದಿರುವ ಕಷ್ಟ ಗೋಚರಿಸಲಿಲ್ಲ ಈ ಮರುಳಿಗೆ, ಮುಂದಿರುವ ಕಷ್ಟ ಗೋಚರಿಸಲಿಲ್ಲ ಈ ಮರುಳಿಗೆ. ಬಲಿತ ಪಕ್ಷಿಗೆ ಹಾರುವ ತವಕ ತಾಯಿ ಮಡಿಲಿನ್ಯಾವ ಲೆಕ್ಕ, ಬಲಿತ ಪಕ್ಷಿಗೆ ಹಾರುವ ತವಕ ತಾಯಿ ಮಡಿಲಿನ್ಯಾವ ಲೆಕ್ಕ. ತನ್ನ ಸಂಸಾರ ಸುಖದಿ ತನ್ನ ಸಂಸಾರದ ಸುಖದಿ ಮರೆತಿದೆ ತುತ್ತುಣಿಸಿದ ಕೈಯ ಸುಖ, ತನ್ನ ಸಂಸಾರದ ಸುಖದಿ ಮರೆತಿದೆ ತುತ್ತುಣಿಸಿದ ಕೈಯ ಸುಖ.
ಗತಿ ಯಾರು ನನಗೆ ದಿಕ್ಕಿಲ್ಲದವಳು, ಗತಿ ಯಾರೆನಗೆ ದಿಕ್ಕಿಲ್ಲದವಳು, ಬೀದಿ ಪಾಲೀಗ ನನ್ನ ಬದುಕು. ಗತಿ ಯಾರು ನನಗೆ ದಿಕ್ಕಿಲ್ಲದವಳು, ಬೀದಿ ಪಾಲೀಗ ನನ್ನ ಬದುಕು. ಕೈ ಹಿಡಿದವ ನೀನಿಲ್ಲ ಬಳಿಯಲಿ, ಕೈ ಹಿಡಿದವ ನೀನಿಲ್ಲ ಬಳಿಯಲಿ, ತುತ್ತು ತಿಂದ ಬಾಯಿಂದ ಕೇಳಲಿಲ್ಲ ಮತ್ತೆ ಅಮ್ಮ ಎಂಬ ಕೂಗು. ತುತ್ತು ತಿಂದ ಬಾಯಿಂದ ಕೇಳಲಿಲ್ಲ ಮತ್ತೆ ಅಮ್ಮ ಎನ್ನುವ ಕೂಗು. ಇದು ನಾರಾಯಣ ಹೆಗ್ಡೆಯವರು ಬರೆದಂತಹ ಒಂದು ಅಮೂಲ್ಯವಾದಂತಹ ಬರಹ. ಸೊ ಇದು ಒಂದು ತಾಯಿ ಗಂಡನ ಸುಖನೂ ಇಲ್ಲದಂತೆ, ಈ ಕಡೆ ಮಗುನ ಆಸರೆನೂ ಇಲ್ಲದಂತೆ ಯಾವ ರೀತಿ ಅನಾಥೆಯಾಗಿ ನೊಂದು ಬೆಂದು ಕಷ್ಟಗಳನ್ನ ಅನುಭವಿಸ್ತಾಳೆ ಅನ್ನುವಂಥ ಚಿತ್ರಣನ ತುಂಬ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ ಶೋಭಾ ಅವರು. ಶೋಭಾ ಅವರೇ, ಇದೇ ರೀತಿ ನೀವು ಮತ್ತಷ್ಟು ಕೃತಿಗಳನ್ನ ಲೋಕಾರ್ಪಣೆಗೊಳಿಸಿ ನಮ್ಮ ಸಮಾಜಕ್ಕೆ ಬೇಕಾದಂತಹ ಅಮೂಲ್ಯವಾದ ವಿಚಾರಗಳನ್ನು ಇದೇ ರೀತಿ ಬಿಂಬಿಸ್ತಾ ನಿಮ್ಮ ಸಾಹಿತ್ಯ ಕೃಷಿನ ಮತ್ತಷ್ಟು ಗಟ್ಟಿಯಾಗಿ ಕಟ್ಕೊಳ್ತಾ ನಮ್ಮಂಥ ಓದುಗರಿಗೆ ನಿಮ್ಮ ಬರಹದ ಸವಿರುಚಿಗಳನ್ನ ಉಣಿಸ್ತಾ ಬನ್ನಿ ಮತ್ತು ಸಾಗಿ ಅಂತೇಳಿ ಹಾರೈಸ್ತಾ ನಿಮ್ಮ ಕವನಸನ ಒಂದು ನಾನು ವಾಚನ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ವಂದಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ಶುಭವಾಗಲಿ.